ಜಾನಕಿ ಹಳ್ಳ ಒತ್ತುವರಿ ಮಾಡಿದವರ ಮೇಲೆ ಕಠಿಣ ಕ್ರಮ ಜರುಗಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ. ತಾಳಿಕೋಟಿ ಪಟ್ಟಣದ ಮಧ್ಯಮ ಭಾಗದಲ್ಲಿ ಹಾದು ಹೋಗುವ ಸರ್ಕಾರಿ ಜಾನಕಿ ಹಳ್ಳವನ್ನು ಒತ್ತುವರಿ ಮಾಡಿಕೊಂಡು ನ್ಯಾಯಾಲಯದ ತಡೆಯಾಜ್ಞೆಯನ್ನು ಲೆಕ್ಕಿಸದೆ ಕಾನೂನು ಬಾಹಿರವಾಗಿ ಇಪ್ಪತ್ನಾಲ್ಕು ವಾಣಿಜ್ಯ ನಿವೇಶನಗಳನ್ನು ಕೊಡಿಸಿ ಕಾನೂನಿನ ಉಲ್ಲಂಘನೆ ಮಾಡಿದವರ ಮೇಲೆ ಕಾನೂನಿನ ಕಠಿಣ ಕ್ರಮಕ್ಕೆ ಪುರಸಭೆ ಸದಸ್ಯ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಹಾಗೂ ಸಾಮಾಜಿಕ ಹೋರಾಟಗಾರ ಸಿರಸ್ ಕುಮಾರ ಹಜೇರಿ ಅವರು ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಆನಂದ್ ಕೆ ಇವರಿಗೆ ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಪಟ್ಟಣಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಆನಂದ್ ಕೆ ಅವರಿಗೆ ಜಾನಕಿ ಹಳ್ಳ ರಕ್ಷಿಸಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು, ಪುರಸಭೆ ಸದಸ್ಯರು ವಿನಂತಿ ಮಾಡಿಕೊಂಡರು. ಜಿಲ್ಲಾಧಿಕಾರಿಗಳು ಸ್ಥಳದಲ್ಲಿಯೇ ಇದ್ದ ತಹಸೀಲ್ದಾರ್ ಡಾಕ್ಟರ್ ವಿನಯಾ ಹೂಗಾರ್ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಇದರ ಸಮಗ್ರ ವರದಿ ಕೊಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ನಿಂಗಣ್ಣ ಕುಂಟೋಜಿ, ಅಶೋಕ ಚಿನ್ಗುಡಿ, ಗೋಪಾಲ ಇಳಕಲ್, ಅಂಬೇಡ್ಕರ್ ಸೇನೆ ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ ಮತ್ತಿತರರು ಉಪಸ್ಥಿತರಿದ್ದರು. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟಿ.
ಅಲ್ಲಿ ಇದು ಐತ್ರಿ ಬಿಲ್ಡಿಂಗ್ ಸರ್, ಆ ಹಾಸ್ಟೆಲ್ ಇದೆ, ಗೌರ್ಮೆಂಟ್ ಹಾಸ್ಟೆಲ್. ಆ ಕಾಂಪೌಂಡ್ ಒಳಗೆ ನೀರು ಬಂದವ್ರಿ ಸರ್.
ಈಗ ಡೈವರ್ಟ್ ಮಾಡಕ್ಕೆ ಸರ್ ಆ ಕಡೆ ಇದು ಒಟ್ಟ
ಈಗ
ಇದೆಲ್ಲ ಈಗ ಏನು ವೇಟ್ ಲ್ಯಾಂಡ್ ಇದೆ, ಹಳ್ಳನೇ ಇರುವಂಥದ್ದು.
ಹಳ್ಳನ ಸರ್ ಇದು.
ಇಲ್ಲಿ ಪೂರ ಹಳ್ಳನೇ ಸರ್. ನೀವು ತೋರಿಸ್ರಿ
ಇದು ಜಾನಕಲ್ ಅಂತೇಳಿ ರಿಜಿಸ್ಟರ್ ಎಂಟ್ರಿ ಇದೆ ಸರ್. ಸುಮಾರು ಒಂದು ಸಾವಿರಾರು ಎಕರೆ ನೀರು ಇಲ್ಲಿ ಬರ್ತದೆ ಸರ್. ಸುಮಾರು ಒಂದು ಸಾವಿರಾರು ಎಕರೆ ನೀರು ಇಲ್ಲಿ ಬರ್ತದೆ sir.
Two eighty eight
Two eighty eight bar sir.
ನೋಡ್ರಿ, ನೀರು ಯಾವ ನಮೂನೆ ಹರಿತಾವ
ಸ್ಟಾರ್ಟಿಂಗ್ನಲ್ಲಿ ಹಳ್ಳ ಇದೆ,
ಅದು ವಿಡಿಯೋ ತೋರಿಸ್ತದೆ ಸರ್.
ತೋರ್ಸ ನೀವು
ಕಟ್ಟಾಗಿ ಆಚೆನೇ ಹೋಗ್ತಾ ಇದೆ.
ಸರ್. ಅಲ್ಲಿ ಹೋಗುತ್ತೆ ಸರ್.
ಸರ್, ಹಿಂಗ್ ಹೋಗ್ರಿ ಅಪ್ ಟು ನೀರು
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಬಿಲ್ಡಿಂಗ್ ಕಟ್ಲಾಕತ್ತಲ್ಲ ನೋಡ್ರಿ ಸರ್, ಆ ಬಿಲ್ಡಿಂಗ್ ಮಗ್ಲಿಂದನೇ ಹೋಗ್ತದೆ ಸರ್.
ಹಾ, ಕ್ರಾಸ್ ಆಗಿ ಆಚೆ ಹೋಗ್ತಾ ಇದೆ,
ಹಾ, ಅಲ್ಲಿ ಹೋಗ್ತದೆ ಸರ್.
ಇಲ್ಲ ಸರ್, ಈ ರೋಡ್ ಮೇಲೆ ಇರುತ್ತೆ ಸರ್ ನೀರು.
ರೋಡ್ ಕ್ರಾಸ್ ಆಗಿ ಆಚೆ.
ನೀರ ರೋಡ್ ಮ್ಯಾಗ ಬಂದ್ ಬಿಡ್ತದೆ ಫುಲ್.
ಸರ್, ಈಗ ಮುಂದಿನ ದಿನಮಾನಗಳಲ್ಲಿ ಇಲ್ಲಲ್ಲಪ್ಪ, ಮತ್ತೆ ಕ- ಬ- ಕಟ್ಟಡ ಅದು ಅಂದ್ರೆ ಸರ್ ನೀರು ಎಲ್ಲಿ ಹೋಗ್ಬೇಕು ಸರ್?
ಹಾ, ಬಂದಾಗ್ಬಿಡ್ತದೆ.
ಹಾಂ
ಬಂದಾಗಿ ಸರ್ ಮತ್ತೆ ಅದೇ ರೀ, ಅತಿವೃಷ್ಟಿ ಅನಾವೃಷ್ಟಿ, ಅವ್ರಿಗೆ ಹತ್ತು ಲಕ್ಷ ಕೊಡು, ಇವ್ರಿಗೆ ಐದು ಲಕ್ಷ ಕೊಡು, ಬರೀ ಇದೇ ಕೆಲಸ ರೀ.
ಸರಿ, ಓಕೆ, ರಿಪೋರ್ಟ್ ತಗೊಂಡು ಕಳಿಸ್ತೇನೆ ಸರ್ವೆ. ಓಕೆ,
ಏ ಅದು ರಿಪೋರ್ಟ್ ಅದು
ಸರ್, ಇದು ಸರ್ ಸರ್ವೆ ಮಾಡಿ ಒಳಚರಂಡಿ ಅವರು ಇದು ಇದು ಮಾಡಿದ್ದಾರೆ ಸರ್.
ಚರಂಡಿ
ಮಾಡ್ಲಿ ರೀ, ಅವ್ರು ಸರ್ವೆ ಮಾಡಿ ರಿಪೋರ್ಟ್ ಕೊಡ್ಲಿ ತಹಸೀಲ್ದಾರ್ ಮುಖಾಂತರ.
ಅವ್ರು ಅವ್ರು ಮಾಡಿದ್ದಾರೆ ಸರ್. ಅವ್ರು ಮಾಡಿದ್ರು ಇವರು ಸರ್.
ಸರ್, ಯಾವ ರಿಪೋರ್ಟ್ ಬರೋದಿಲ್ಲ ಸರ್.
ಇಲ್ಲಿ ಕೆ ಜಿ ಪಿ ಆಗಿದೆ ಸರ್, ಅದು ಒಂದು ಕಲ್ಲು ಇಲ್ರಿ. ಎಲ್ಲರ ಕಲ್ಲು ಇದ್ರೆ ತೋರ್ಸ್ರಿ ಸರ್.
ಆ ಒಳಚರಂಡಿ ಕಿತ್ತೊಗ್ಯದ್ರ ತೋರಿಸ್ರಿ ಸರ್,
ಆ ಒಳಸಂಡ ಕಿತ್ತಿ ಡೈವರ್ಟ್ ಆ ಮಾಡ್ಯಾರ ಸರ್.
ನಡುವೆ ಐತಿ ಎದುರಿಗೆ.
ಒಂದು ಕಲ್ಲರ್ ಪ್ಲಾಟಿನ ಕಲ್ಲದ ಒಂದು ತೋರ್ಸ್ರಿ ಸರ್. ಮತ್ತೆ ಕೆ ಜಿ ಪಿ ಆಗ್ಯದ, ಪ್ಲಾಟ್ ಬಿಡುಗಡೆ ಮಾಡಿದ್ದಾರೆ.
ಇಪ್ಪತ್ನಾಲ್ಕು ಪ್ಲಾಟ್ ಗಿಡ ಬಿಡ್ರಿ.
ಮತ್ತೆ ಇದನ್ನ ಇದು ಕಂಪ್ಯೂಟರ್ ಉತ್ತಾರ ಸಹಿತ ಮಾಡಿದ್ದಾರೆ ಸರ್. ಇದು ಹೆಂಗ್ ಸರ್? ನಾಳೆ ಈ ಬಿಲ್ಡಿಂಗ್ ಕಟ್ಟಿದ್ರೆ ಜನ ಆ ನೀರೆಲ್ಲ ಆ ಕಡೆ ಹೋಗ್ತಾರೆ, ಜನರು ಏನ್ ಮಾಡ್ಬೇಕು?
ಆ ಕಡೆ ಹೋಗ್ತಾವ್ರಿ, ಈ ಕಡೆ ಬರ್ತಾವ್ರಿ, ರೋಡಿಗೆ ಬರ್ತಾವ್ರಿ.
ಅಲ್ಲಿ ಮನೆಯಲ್ಲಿ ನೀರು ನುಗ್ತದೆ ಅಲ್ಲ.
ಹ್ಞೂ, ಎಲ್ಲ ಸರ್, ಎಲ್ಲ ಅಪ್ ಟು ಹೋಗ್ತದೆ ಸರ್.
ಹಾ, ಪೂರಾ ರೀ ಸರ್, ಇದು ಪೂರಾ ಲೇಔಟ್ ಎಲ್ಲ ನೀರ್ ನಿಂದಿರ್ತದೆ ಸರ್, ಫುಲ್ ನೀರ್ ನಿಂದಿರ್ತದ್ರಿ.
ನೀರು ಹೋಗ್ಬೇಕು ಎಲ್ಲಿ ಸರ್? ಸರ್, ಅಪ್ ಟು ಇಲ್ಲಿ ಹಿಡ್ದು ಹಳ್ಳ ತನ ಡೋಣಿಗೆ ಹೋಗಿ ಬಂದ್ವಲ್ಲ ಸರ್, ಅಲ್ಲಿ ತನಕ ಬರ್ತದೆ ಸರ್ ನೀರು.
ಹ್ಮ್ ಆಯ್ತು, ಇದನ್ನ ರಿಪೋರ್ಟ್ ತಗೊಂಡು ನನಗೆ ಕಳ್ಸ್ಕೊಡಿ.
ಸರ್, ರಿಪೋರ್ಟ್ ನೀವು ಕಳಿಸಿದ ಐದನೇ ತಿಂಗಳದಾಗ ಸರ್, ಇನ್ನೂ ತನಕ ಏನೂ ಇಲ್ಲ.
ಆಯ್ತು, ಅವ್ರು ಕಳ್ಸ್ಕೊಡ್ಲಿ.